ಹೇಳ್ತಾ ಈ ಹಬ್ಬ ತುಂಬ ವಿಶಿಷ್ಟವಾಗಿ ಆಚರಿಸಲ್ಪಡ್ತದೆ. ನಾವು ಎಲ್ಲರೂ ಕೂಡಿ ಈ ಹಬ್ಬವನ್ನು ಬಹಳ ಚೆನ್ನಾಗಿ ಆಚರಿಸೋಣ ಅಂತ ಹೇಳ್ತಾರೆ.
ನಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಮೊದಲನೇ ವರ್ಷನೇ ನಾವು ಪ್ರಾರಂಭ ಮಾಡಿದಾಗ ಈ ಬೇಡಿಕೆ ಪ್ರಾರಂಭ ಆಯಿತು.
ಅಜ್ಜರ್ ಏನಂದ್ರೆ
ಒಂದನೇ ವರ್ಷ ಆದ ತಕ್ಷಣ ಆಯಿತು, ಇಲ್ಲ ನಮ್ಮ ಏರಿಯಾಕ್ಕೆ ಬರಬೇಕು, ನಮ್ಮ ಏರಿಯಾಕ್ಕೆ ಬರಬೇಕು ಅಂತಕ್ಕಂಥ ಭಾಳಷ್ಟು ಪ್ರಾರಂಭ ಮಾಡಿದಾಗ ಹಳೆ ಹುಬ್ಬಳ್ಳಿ ಭಾಗಕ್ಕೆ ನಮ್ಮದು ಗುರುಗಳು ಒಂದೇ ವಿನಂತಿ ಮಾಡಿದ್ರು ನಮಗೆಲ್ಲರಿಗೂ, ಅವರು ಆಜ್ಞೆಯನ್ನು ಮಾಡಿದ್ರು ನಮಗೆ, ನೀವು ಪ್ರಾರಂಭ ಮಾತ್ರ ಇದು 3000 ಮಠದಿಂದ ಆಗಲಿ, ಎಂಡ್ ನೀವು ಯಾವ ಏರಿಯಾಕ್ಕೆ ಹೋಗಿ ಮಾಡ್ತೀವಿ ಮಾಡ್ರಿ ಅನ್ನೋಂಥದ್ದು.
ಮೀಟಿಂಗ್ ಏನಾರ
ಯಾಕಂದ್ರೆ ಭಾಳ ಹೆವಿ ಮಟೀರಿಯಲ್ಸ್ ಇರ್ತಾವೆ, ಅವನ್ನ ತೊಗೊಂಡು ಹೋಗ್ಬೇಕು, ಬಾರಿಸ್ಬೇಕು, ಎಲ್ಲಾನು ಲಾಂಗ್ ಟೈಮ್ ಆಗುತ್ತೆ. ಹೀಗಾಗಿ 3 ಕಿಲೋಮೀಟರ್ ಒಳಗಡೆನೆ ನಾವು ಮುಗಿಸ್ಬೇಕಾಗ್ತದೆ. 3 ಕಿಲೋಮೀಟರ್ ಆಗ್ಬೇಕಂದ್ರೂ ಕೂಡ ಕನಿಷ್ಠ 6-7 ತಾಸುಗಳವರೆಗೆ ನಮ್ಮದು ಪ್ರೊಸೆಷನ್ ನಡೀತದೆ. ರಾತ್ರಿ 10 ಗಂಟೆ ಒಳಗೆ ನಾವು ಮುಗಿಸ್ಬೇಕು ಅನ್ನೋದಾದ್ರೂ ಕೂಡ ಇಟ್ಕೊಂಡಿದ್ದೀವಿ. 10 ಗಂಟೆ ಒಳಗೆ ಮುಗಿಸ್ಬೇಕು ಅನ್ನೋ ಸಾಧ್ಯತೆ ಮಟ್ಟಿಗೆ ಮುಗಿಸ್ಬೇಕು ಅನ್ನೋದಾದ್ರೂ ಕೂಡ ಮಾಡ್ತಾ ಇದ್ದೀವಿ, ಅದನ್ನು ಪಾಲಿಸ್ಬೇಕು. ಹಾಗಾಗಿ ಕಳೆದ ಎರಡನೇ ವರ್ಷನೇ ಕೂಡ ನಾವು ಹಳೆ ಹುಬ್ಬಳ್ಳಿ ಭಾಗಕ್ಕೂ ಕೂಡ ನಾವು ಹೋಗಿ ಬಂದಿದ್ದೇವೆ. ಅದ್ರ ಜೊತೆಗೆ ನಾವು ಪ್ರತಿ ವರ್ಷ ಕೂಡ ರೂಟನ್ನು ಚೇಂಜ್ ಮಾಡ್ತಾ ಇದ್ದೀವಿ, ಒಂದೇ ರೂಟಲ್ಲಿ ಹೋಗಂಗಿಲ್ಲ. ಒಂದ್ಸಲ ಒಂದೊಂದು ಏರಿಯಾಲಿಂದ ಡಿಫ್ರೆಂಟ್ ಆಗಿ ಬೇರೆ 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 ಏರಿಯಾ ತೊಗೊಂಡು ಹೋಗ್ತೇವೆ.
ಏನಪ್ಪಣ್ಣ
ಈ ಸಲ ವಿಶೇಷವಾಗಿ ನಮ್ಮ ಹುಬ್ಳಿ ಸೆಂಟ್ರಲ್ದವರು ಅಂದ್ರೆ ಎಕ್ಸ್ಟೆನ್ಷನ್ ಏರಿಯಾದವ್ರದ್ದು ಕೂಡ ಆಗ್ರಹ ಇತ್ತು, ನೀವು ಬರೀ ಅದನ್ನು ಹುಬ್ಳಿ ಒಳಗೆ ತೊಗೊಂಡು ಹೋಗ್ತೀರಿ, ನೀವು ಈ ಸಲ ಯಾಕೆ ಈ ಕಡೆ ತೊಗೊಂಬರ್ಬಾರ್ದು ಅಂತಂದು ಅಂತೇಳಿ. ಈ ಸಲ ಚುನಾವಣೆ ಇದ್ದಂಥ ಕಾರಣಕ್ಕಾಗಿ ನಮಗೆಲ್ಲ ಮತ್ತೆ ಮ್ಯಾನೇಜ್ಮೆಂಟ್ ಸಮಸ್ಯೆಗಳಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಸಲನೂ ಕೂಡ ನಾವು ರೂಟನ್ನು ವಿಶೇಷವಾಗಿ ಈ ಸತಿ ಹುಬ್ಳಿಗೆ ಸಂಬಂಧಪಟ್ಟಾಗೆ ರೂಟನ್ನು ಕೂಡ ನಾವು ಹಾಕಿದ್ದೇವೆ ಅದನ್ನ. ಈ ವರ್ಷದ ರೂಟ್ ಕೂಡ 3000 ಮಠದಿಂದ ಪ್ರಾರಂಭವಾಗಿ ವಿಕ್ಟೋರಿಯಾ ರಸ್ತೆ, ಪಬ್ಲಿಕ್ ರಸ್ತೆ, ಬ್ರಾಡ್ವೇ, ದುರ್ಗದ ಬೈಲ್ ವೃತ್ತ, ರಾಧಾಕೃಷ್ಣ ಗಲ್ಲಿ, ಬಾರದಾನ್ ಸಾಲ್, ಜವಳಿ ಸಾಲ್, ಬೆಳಗಾವಿ ಗಲ್ಲಿ, ಪೆಂಡಾರ್ ಗಲ್ಲಿ, ತುಳಜಾಭವಾನಿ ವೃತ್ತ, ರಾಜೀವ್ ಪೇಟೆ ಮಾರ್ಗವಾಗಿ 3000 ಮಠದ ಆವರಣವನ್ನು ಹೊಳೆತದೆ.
ಅದು ಫೋನ್ ರೂಟ್ ತೊಗೊಂಡು
ನಾವು ಒಂದು ಇಟ್ಕೊಂಡಿದ್ದೇವೆ, ಪ್ರತಿ ವರ್ಷ ಸೇಮ್ ರೂಟಿಗೆ ಹೋಗುವಂಥದ್ದಲ್ಲ, ಬೇರೆ ಬೇರೆ ರೂಟ್ಗಳಲ್ಲಿ ಕೂಡ. ಯಾಕಂದ್ರೆ ಜನರದ ಆಗ್ರಹ ಐತಿ, ನಮ್ಮ ರೂಟ್ ನಮ್ಮ ಏರಿಯಾಗೆ ಬರಬೇಕು, ನಮ್ಮ ಏರಿಯಾಗೆ ಬರಬೇಕು ಅನ್ನೋಂಥದ್ದು ಜನರದ್ದು ಭಾಳಷ್ಟು ಆಗ್ರಹ ಐತಿ.
ಇಲ್ಲ, ನೀ ಏನು ಮಾಡಿದ್ವಿ ಅಂತ ಒಂದಿಷ್ಟು
ಪ್ರತಿ ವರ್ಷ ಚೇಂಜ್ ಮಾಡಕತ್ತೀವಿ. ಮುಂದಿನ ಸಲ ಇದಕ್ಕೆ ಇನ್ನೊಂದು ಸ್ವಲ್ಪ ಬೇರೆ ರೀತಿಯಾಗಿ ವಿನೂತನವಾಗಿ ಏನು ಮಾಡಕ್ಕೆ ಸಾಧ್ಯ ಇಲ್ಲ.
ಲೈವ್ ತೊಗೊಂತಾರೆ ಇನ್ಸ್ಟಾಗ್ರಾಮ್ ಮಕ್ ಲೈವ್ ರೂಟ್ ಹೇಳ್ರಿ ಎಲ್ಲಪ್ಪ ಎಲ್ಲಿಂದ ಎಲ್ಲಿಂದ ಅಂತ.
ಈ ಸಲ ಚುನಾವಣೆ ಇರ್ತಕ್ಕಂಥ ಕಾರಣಕ್ಕೆ ಭಾಳಷ್ಟು ಮಾಡಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಮುಂದಿನ ಸಲ ಇನ್ನೊಂದಿಷ್ಟು ವಿಶೇಷತೆಯನ್ನು ಕೊಟ್ಟು ಎಲ್ಲ ಏರಿಯಾದಲ್ಲಿ ಒಂದಿಷ್ಟು ಅದಕ್ಕೆ ಯಾವ ರೀತಿಯಾದಂಥ ಪ್ರೋತ್ಸಾಹ ಮಾಡಬೇಕು, ನಾವು ಕೊಡುವಂಥ ಸಾಧ್ಯತೆ ಆ ರೀತಿ ಯೋಜನೆಗಳನ್ನು ಕೂಡ ತಾವು ಕೊಟ್ಟಿರ್ತಕ್ಕಂಥ 100% ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ.
ನೋಡು ಅಂತಂದ್ರೆ ಹುಬ್ಬಳ್ಳಿ ಅಡಿಗೆ ಹಬ್ಬ 3000 ಹಾಗೂ ಅಜ್ಜಿಯಾರಲ್ಲಿ ಬೆಳಗಾವಿ ಬಂದು ಎಲ್ಲರೂ ನಮ್ಮ ಕೆರ್ರ ಮ್ಯಾಚ್. Yes sir.
ಸ್ವಾಮಿಗಳು ಎಲೆಕ್ಷನ್ ಸರ, ಎಲೆಕ್ಷನ್ ಬಗ್ಗೆ
ಏನದು ತೊಗೊಂತರಿಯೋ?
12ನೇ ವರ್ಷ, 11 ಮುಗಿತಿದ್ರೆ 12ನೇ ವರ್ಷ.
ಇವ್ರು ಕೇಳು.
Yes sir, okay.
ನಾವೆಲ್ಲವೂ ಕೂಡ ಪರ್ಮಿಷನ್ ತಗೊಂಡಿದ್ದೇವೆ. ವೇದಿಕೆ ಮೇಲೆ ಈಗಾಗಲೇ ಹೇಳ್ದಂಗೆ ಕೇವಲ ನಾವು ಮಠಾಧೀಶರನ್ನು ಮಾತ್ರ ಕರೆದಿದ್ದೇವೆ. ಪ್ರತಿ ವರ್ಷ ನಾವು ಎಲ್ಲ ಜಾತಿಯ ಪ್ರಮುಖರನ್ನು ಕರಿತಾ ಇದ್ವಿ, ಎಲ್ಲ ಪಕ್ಷದ ಲೀಡರ್ಗಳನ್ನು ಕರಿತಾ ಇದ್ವಿ, ಎಲ್ಲರನ್ನೂ ಕೂಡಿ ತೆಗೆದುಕೊಂಡು ಹೋಗ್ತಾ. ಈ ಸಲ ನೀತಿ ಸಂಹಿತೆ ಇದ್ದ ಕಾರಣಕ್ಕಾಗಿ ಯಾರಿಗೂ ಕೂಡ ನಾವು ಕರೆಯುವಂಥದ್ದಿಲ್ಲ.
ಹ್ಞೂ.
ಮೆರವಣಿಗೆಯಲ್ಲಿ ಯಾರು ಬಂದು ಭಾಗವಹಿಸಿದ್ರು ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಮೆರವಣಿಗೆಯೊಳಗೆ ಬಂದು ಭಾಗವಹಿಸ್ಬೋದು ಅಂತ ಹೇಳಿದ್ದೇವೆ. ವೇದಿಕೆ ಮೇಲೆ ಮೆರವಣಿಗೆಗೆ ಎಲ್ಲರೂ ಬರ್ತಾರೆ, ಮೆರವಣಿಗೆಗೆ ಯಾರಿಗೆ ಏನಿಲ್ಲ, ಎಲ್ಲರಿಗೂ ಕೂಡ ಕರೀತಾರೆ.
ಇದು ಮುಕ್ತವಾಗಿ, ಇದು ಯಾವುದೇ ಪಾರ್ಟಿ ಪಕ್ಷ ಪಂಗಡ ಅನ್ನೋದಿಲ್ಲ, ಜಾತಿ ಗೀತಿ ಅನ್ನೋದಿಲ್ಲ, ಎಲ್ಲರಿಗೂ ಕೂಡ ಮುಕ್ತ ಅವಕಾಶ ಇದೆ. ಎಲ್ಲರೂ ಕೂಡ ಬಂದು ಇದರ ಭಾಗವಹಿಸಲಿ ಅನ್ನೋಂಥ ತಮ್ಮ ಮೂಲಕ ಅವ್ರಿಗೆಲ್ಲರಿಗೂ ಕೂಡ ವಿನಂತಿ ಮಾಡ್ತಾರೆ. ಇದರ ವೇದಿಕೆ ಮಾತ್ರ ಪೂಜ್ಯ ಗುರುಗಳ ಸಾನ್ನಿಧ್ಯದಲ್ಲಿ ಎಲ್ಲ ಮಠಾಧೀಶರು ಕೂಡ ಇರ್ತಾರೆ.
ಸರ್, ಒಂದೇ ಇದು ಮುಗಿತಲ್ಲ ಸರ್?
ಇದು ಮುಗಿತು, ಇನ್ನೇನು ಇಲ್ಲ ಇಲ್ಲಿ.
ಇವತ್ತು 3000 ಮಠದಲ್ಲಿ ಇವತ್ತು 3000 ಮಠದಲ್ಲಿ ಲಿಂಗಾಯತ ಸಮಾಜದ ರಾಜ್ಯ ಮಟ್ಟದ ಎಲ್ಲ ಸ್ವಾಮೀಜಿಗಳ ಬೃಹತ್ವಾದಂಥ ಸಭೆ ನಡೆದಿದೆ. ಈ ಸಭೆಯಲ್ಲಿ ನೇರವಾಗಿ ಲಿಂಗಾಯತರಿಗೆ ಅನ್ಯಾಯ ಆಗೈತಿ, ಇದಕ್ಕೆ ನಾವು ಸರ್ಕಾರವಾಗಲಿ ಕೇಂದ್ರ ಸರ್ಕಾರ ವಿರೋಧ ವ್ಯಕ್ತಪಡಿಸ್ತೇವೆ ಅಂತೇಳಿ ಮೊನ್ನೆ ಎಲ್ಲ ನೂರಾರು ಸ್ವಾಮೀಜಿಗಳು ಕೂಡಿದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಇದು ಇವತ್ತು ನಾ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಕೇವಲ ಹುಬ್ಬಳ್ಳಿ ಜಗ್ಗಲ್ಗೆ ಹಬ್ಬಕ್ಕೆ ಸಂಬಂಧಪಟ್ಟಂಥ ವಿಷಯಗಳಿಗೆ ಮಾತ್ರ ನಾವು ಕರೆದಿದ್ದೇವೆ. ಆ ವಿಷಯವನ್ನು ಬಿಟ್ಟು ಇವತ್ತು ಯಾವುದು ಹೊರತುಪಡಿಸಿ ನಾನು ಬೇರೆ ವಿಷಯಕ್ಕೆ ಸ್ಪರ್ಶ ಮಾಡಂಗಿಲ್ಲ. ದಯವಿಟ್ಟು ತಾವು ಇದನ್ನ ನಾಳೆಯ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಾರಗೊಳಿಸಿ ಇದನ್ನು ಪ್ರಸಾರ ಮಾಡಬೇಕು ಅನ್ನೋಂಥ ವಿನಂತಿಯನ್ನು ತಮ್ಮ ನಾರಾಯಣ ಅವರು ಕೂಡ ನಮಗೆ ಸಹಕಾರ ಕೊಡ್ತಾರೆ. ದಯವಿಟ್ಟು ನಾಳೆಗೆ ತಾವೆಲ್ಲರೂ ಕೂಡ 4 ಗಂಟೆಗೆ ಬಂದು ಈ ಹಬ್ಬದ ಪ್ರಚಾರವನ್ನು ಮಾಡಬೇಕನ್ನುವಂಥ ವಿನಂತಿ ಮಾಡ್ತೀನಿ. ಎಲ್ಲರೂ ಕೂಡ ಬರಬೇಕನ್ನುವಂಥ ಆಗ್ರಹವನ್ನು ಕೂಡ ನಾನು ಮಾಡ್ತೀನಿ. ಧನ್ಯವಾದಗಳು ಎಲ್ಲರಿಗೂ.